ಅನ್ನದಾತರ ಕನಸಿಗೆ ರಣ ಮಳೆ ಕೊಳ್ಳಿ ಇಟ್ಟಿದೆ. ಅಕ್ಟೋಬರ್ ಮಳೆಗೆ ರೈತರ ಬದುಕು ಇದೆಯಲ್ಲ, ಅದು ಅಕ್ಷರಶಃ ನರಕ. ಕಲಬುರಗಿಯಲ್ಲಿ ಮೂರು ಲಕ್ಷ ಹೆಕ್ಟೇರ್ ಬೆಳೆ ಬೆಳೆದಿದ್ದಾರೆ ರೈತರು, ಆದರೆ ಆ ಬೆಳೆ ನೀರು ಪಾಲು. ಮಳೆ ಪ್ರವಾಹದ ಹಿನ್ನೆಲೆಯಲ್ಲಿ ಬೆಳೆ ಹಾನಿಯಾಗಿದೆ. ಆ ಬೆಳೆ ಹಾನಿ ವರದಿಯನ್ನ ನೀಡಿದೆ ಈಗ ಕೃಷಿ ಇಲಾಖೆ. ಕಲಬುರಗಿ ಜಿಲ್ಲೆಯಲ್ಲೇ ಮೂರು ಲಕ್ಷ ಹೆಕ್ಟೇರ್ ಬೆಳೆ ನಾಶ ಆಗಿರೋದು. ಸಂಕಷ್ಟಕ್ಕೆ ಸಿಲುಕಿದ್ದಾನೆ ರೈತ. ಏನಾಗುತ್ತೆ ಅನ್ನುವಂಥ ಪ್ರಶ್ನೆ ಜೊತೆಯಲ್ಲಿ ಆತಂಕ, ಪರಿಹಾರ ಬೇಕೇ ಬೇಕು ಅಂತ ಆಗ್ರಹಿಸಿ ಒಂದು ವಾರದಿಂದ ಹೋರಾಟ ಮಾಡ್ತಾ ಇದ್ದಾರೆ ರೈತರು. ಎಕರೆಗೆ ಇಪ್ಪತ್ತೈದು ಸಾವಿರ ಆದ್ರೂ ಕೊಡ್ಲೇಬೇಕು ಅನ್ನುವಂಥ ಆಗ್ರಹ. ಈ ಆಗ್ರಹಕ್ಕೆ ಸರ್ಕಾರ ಏನ್ ಹೇಳುತ್ತೆ ಅನ್ನುವಂಥ ಪ್ರಶ್ನೆ ಸದ್ಯಕ್ಕಿದೆ.
ಮಾಡಲೇಬೇಕು. ಅತಿವೃಷ್ಟಿ ತುರ್ತು ಪರಿಹಾರ ಕೊಡಲೇಬೇಕು. ಅತಿವೃಷ್ಟಿ ತುರ್ತಾರ ಅತಿವೃಷ್ಟಿ ತುರ್ತು ಪರಿಹಾರಕ್ಕಾಗಿ ಮೀನಾಮೇಷ ಎಣಿಸುತ್ತಿರುವ ಸರ್ಕಾರಕ್ಕೆ ಧಿಕ್ಕಾರ.
ಕಲಬುರಗಿ ಜಿಲ್ಲೆಯಾದ್ಯಂತ ಸುರಿದ ಭಾರೀ ಮಳೆ ಮತ್ತೊಂದೆಡೆ ಭೀಮಾ ನದಿಯಿಂದ ಉಂಟಾದ ಪ್ರವಾಹದಿಂದ ಸಂಕಷ್ಟಕ್ಕೆ ಒಳಗಾದಂಥ ರೈತರಿಗೆ ಪರಿಹಾರ ಕೊಡಬೇಕು, ಜೊತೆಗೆ ಕಲಬುರಗಿ ಜಿಲ್ಲೆಯನ್ನ ಹಸಿ ಬರ ಜಿಲ್ಲೆಯಾಗಿ ಘೋಷಣೆ ಮಾಡಬೇಕು ಅಂತೇಳಿ ಆಗ್ರಹಿಸಿ ವಿವಿಧ ರೈತಪರ ಸಂಘಟನೆಗಳು ಕಳೆದ ಆರು ದಿನಗಳಿಂದ ನಿರಂತರವಾಗಿ ಅಹೋರಾತ್ರಿ ಧರಣಿಯನ್ನ ನಡೆಸ್ತಾ ಇರುವಂತದ್ದು.
ಬರಗಾಲ ಕೊಡುಗೆ ಗೌರದಲ್ಲ ಸರ್ಕಾರದಪ್ಪ ಸರ್ಕಾರದು.
ಕಲಬುರಗಿಯ ಜಗತ್ ವೃತ್ತದಲ್ಲಿ ಏನು ಕಳೆದ ಆರು ದಿನಗಳಿಂದ ಈ ಒಂದು ವಿವಿಧ ರೈತಪರ ಸಂಘಟನೆಗಳು ಧರಣಿಯನ್ನ ನಡೆಸ್ತಾ ಇರುವಂತದ್ದು.
ಬರಗಾಲ ಕೊಡುಗೆ ಗೌರದಲ್ಲ ಸರ್ಕಾರದಪ್ಪ ಸರ್ಕಾರದು.
ಬಹಳ ಪ್ರಮುಖವಾಗಿ ಏನು ಈ ಸಿ ಎಂ ಸಿದ್ದರಾಮಯ್ಯ ಅವರು ಸಮೀಕ್ಷೆಯನ್ನ ಮಾಡ್ತೇವೆ ಅನ್ನುವಂತ ಒಂದು ಮಾತನ್ನ ಏನು ಹೇಳಿದ್ರು, ಸಮೀಕ್ಷೆ ಮಾಡಿ ಪರಿಹಾರ ನೀಡ್ತೇವೆ ಅನ್ನುವಂತ ಮಾತನ್ನ ಹೇಳಿದಂತ ಹಿನ್ನೆಲೆಯಲ್ಲಿ ಇದೀಗ ಸಮೀಕ್ಷೆ ಮಾಡಲು ಏನು ಉಳಿದಿಲ್ಲ, ಹಸಿ ಬರಗಾಲ ಘೋಷಿಸಬೇಕು.
ಬರಗಾಲ ಕೊಡುಗೆ ಗೌರದಲ್ಲ ಸರ್ಕಾರದಪ್ಪ ಸರ್ಕಾರದು. ಈಗ ತುರ್ತ ಜೀವಂತಿದ್ದಕ್ಕೆ ಪರಿಹಾರ ಕೊಡ್ಲೇಬೇಕು, ಕೊಡ್ಲೇಬೇಕು.
ತಕ್ಷಣವೇ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ N D R F norms ಪ್ರಕಾರ ಏನು ಪ್ರತಿ ಎಕರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಪರಿಹಾರ ಕೊಡಬೇಕು, ಜೊತೆಗೆ ರೈತರ ಸಾಲ ಮನ್ನಾ ಮಾಡಬೇಕು, ರೈತರ ಮಕ್ಕಳ ಶಿಕ್ಷಣಕ್ಕಾಗಿ ಖಾಸಗಿ ಶಾಲಾ ಕಾಲೇಜುಗಳಲ್ಲಿ ಎರಡನೇ ಕಂತಿನ ಶುಲ್ಕ ಕೂಡ ಮನ್ನಾ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಆಗ್ರಹ ಮಾಡ್ತಾ ಇರುವಂತದ್ದು.
ಶಾಶ್ವತವಾಗಿ ಬರಗಾಲ ಮುಕ್ತ ಯೋಜನೆ ಪ್ರಾರಂಭ ಮಾಡಲೇಬೇಕು, ಮಾಡಲೇಬೇಕು. ಶಾಶ್ವತ ಪರಿಹಾರಕ್ಕಾಗಿ ಬರಗಾಲ ಮುಕ್ತ ಯೋಜನೆ ಪ್ರಾರಂಭ ಮಾಡಲೇಬೇಕು, ಮಾಡಲೇಬೇಕು. ಮೂರ್ಖತೆ ಸರ್ಕಾರದಿಂದ ನಡೆಯೋದಿಲ್ಲ, ನಡೆಯೋದಿಲ್ಲ. ಮೂರ್ಖತೆ ಸರ್ಕಾರದಿಂದ ನಡೆಯೋದಿಲ್ಲ, ನಡೆಯೋದಿಲ್ಲ.
ಮತ್ತೊಂದು ಕಡೆ ಈಗಾಗಲೇ ಮುಂಗಾರು ಬೆಳೆಗಳು ಸಂಪೂರ್ಣವಾಗಿ ಏನು ಹಾಳಾದಂತ ಹಿನ್ನೆಲೆಯಲ್ಲಿ ಹಿಂಗಾರು ಬಿತ್ತನೆ ಸಂದರ್ಭದಲ್ಲಿ ಬಿತ್ತನೆ ಬೀಜ ಮತ್ತೆ ರಸಗೊಬ್ಬರವನ್ನ ಉಚಿತವಾಗಿ ಸರ್ಕಾರ ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಆಗ್ರಹಿಸಿ ಈ ಒಂದು ಹೋರಾಟ ನಡೀತಾ ಇರುವಂತದ್ದು.
ವಿಜ್ಞಾನ ಯುಗದಲ್ಲಿ ಬರಗಾಲ ಮುಕ್ತ ಪ್ರೋಗ್ರಾಮ್ ಹಾಕ್ಲೇಬೇಕು, ಹಾಕ್ಲೇಬೇಕು.
ಕಳೆದ ಆರು ದಿನಗಳಿಂದಲೂ ಕೂಡ ಸಾಕಷ್ಟು ಜನ ರೈತರು ಜಿಲ್ಲೆಯ ಬೇರೆ ಬೇರೆ ಕಡೆಯಿಂದ ಬಂದು ಇವರು ಪ್ರತಿಭಟನೆಯನ್ನ ನಡೆಸ್ತಾ ಇರುವಂತದ್ದು. ಕಳೆದ ಆರು ದಿನಗಳಿಂದ ಈ ಒಂದು ಪ್ರತಿಭಟನೆ ನಡೆಸ್ತಾ ಇರುವಂತದ್ದು. ಅಕ್ಟೋಬರ್ ಹದಿಮೂರರವರೆಗೂ ಕೂಡ ಈ ಒಂದು ಪ್ರತಿಭಟನೆ ನಿರಂತರವಾಗಿ ನಡೀತಾ ಇರುತ್ತೆ. ಅಕ್ಟೋಬರ್ ಹದಿಮೂರರ ಒಳಗಾಗಿ ಸರ್ಕಾರ ಇವರ ಬೇಡಿಕೆಗೆ ಸ್ಪಂದಿಸದೆ ಹೋದ್ರೆ ಅಕ್ಟೋಬರ್ ಹದಿಮೂರರಂದು ಕಲಬುರಗಿ ಬಂದ್ ಮಾಡಿ ಮತ್ತಷ್ಟು ಉಗ್ರವಾದಂತಹ ಹೋರಾಟವನ್ನ ನಡೆಸ್ತೇವೆ ಅನ್ನುವಂಥ ಎಚ್ಚರಿಕೆ ಇದೀಗ ರೈತ ಮುಖಂಡರು ಮತ್ತೆ ಸ್ವಾಮೀಜಿಗಳು ಕೂಡ ಹೇಳ್ತಾ ಇರುವಂತದ್ದು. ಈ ಒಂದು ಪ್ರತಿಭಟನೆಗೆ ಏನು ಮಾಜಿ ಸಚಿವರಾದಂತಹ ಎಸ್ ಕೆ ಕಾಂತಾ ಅವರು ಜೊತೆಗೆ ಸ್ವಾಮೀಜಿಗಳು ಕೂಡ ಸಾಥ್ ನೀಡಿರುವಂಥದ್ದು. ರೈತರ ಬೇಡಿಕೆ ಏನಿದೆ ಸರ್ಕಾರ ತಕ್ಷಣ ಅದನ್ನ ಈಡೇರಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಒಂದು ಹೋರಾಟ ನಡೀತಾ ಇರುವಂಥದ್ದು. ಹಾಗಾಗಿ ಕಳೆದ ಆರು ದಿನಗಳಿಂದ ನಡೀತಾ ಇರುವಂಥ ಹೋರಾಟ ಅಕ್ಟೋಬರ್ ಹದಿಮೂರರವರೆಗೂ ಕೂಡ ನಡೀತೆ. ಅಕ್ಟೋಬರ್ ಹದಿಮೂರರ ಒಳಗಾಗಿ ಸರ್ಕಾರ ಬೇಡಿಕೆ ಈಡೇರಿಸದೇ ಇದ್ರೆ ಕಲಬುರಗಿ ಬಂದ್ ಮಾಡ್ತೇವೆ ಅನ್ನುವಂಥ ಎಚ್ಚರಿಕೆ ನೀಡ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ವಿಜಯ್ ಕುಮಾರ್ ಜೊತೆ ಓಂ ಪ್ರಕಾಶ್ ಮುನ್ನೂರ್, Republic Kannada.
ಅನ್ನದಾತರ ಕನಸಿಗೆ ರಣ ಮಳೆ ಕೊಳ್ಳಿ ಇಟ್ಟಿದೆ. ಅಕ್ಟೋಬರ್ ಮಳೆಗೆ ರೈತರ ಬದುಕು ಇದೆಯಲ್ಲ, ಅದು ಅಕ್ಷರಶಃ ನರಕ. ಕಲಬುರಗಿಯಲ್ಲಿ ಮೂರು ಲಕ್ಷ ಹೆಕ್ಟೇರ್ ಬೆಳೆ ಬೆಳೆದಿದ್ದಾರೆ ರೈತರು, ಆದ್ರೆ ಆ ಬೆಳೆ ನೀರು ಪಾಲು. ಮಳೆ ಪ್ರವಾಹದ ಹಿನ್ನೆಲೆಯಲ್ಲಿ ಬೆಳೆ ಹಾನಿ ಆಗಿದೆ. ಆ ಬೆಳೆ ಹಾನಿ ವರದಿಯನ್ನ ನೀಡಿದೆ ಈಗ ಕೃಷಿ ಇಲಾಖೆ. ಕಲಬುರಗಿ ಜಿಲ್ಲೆಯಲ್ಲೇ ಮೂರು ಲಕ್ಷ ಹೆಕ್ಟೇರ್ ಬೆಳೆ ನಾಶ ಆಗಿರೋದು. ಸಂಕಷ್ಟಕ್ಕೆ ಸಿಲುಕಿದ್ದಾನೆ ರೈತ. ಏನಾಗುತ್ತೆ ಅನ್ನುವಂಥ ಪ್ರಶ್ನೆ ಜೊತೆಯಲ್ಲಿ ಆತಂಕ, ಪರಿಹಾರ ಬೇಕೇ ಬೇಕು ಅಂತ ಆಗ್ರಹಿಸಿ ಒಂದು ವಾರದಿಂದ ಹೋರಾಟ ಮಾಡ್ತಾ ಇದ್ದಾರೆ ರೈತರು. ಎಕರೆಗೆ ಇಪ್ಪತ್ತೈದು ಸಾವಿರ ಆದ್ರೂ ಕೊಡ್ಲೇಬೇಕು ಅನ್ನುವಂಥ ಆಗ್ರಹ. ಈ ಆಗ್ರಹಕ್ಕೆ ಸರ್ಕಾರ ಏನ್ ಹೇಳುತ್ತೆ ಅನ್ನುವಂಥ ಪ್ರಶ್ನೆ ಸದ್ಯಕ್ಕಿದೆ.
ಮಾಡಲೇಬೇಕು. ಅತಿವೃಷ್ಟಿ ತುರ್ತು ಪರಿಹಾರ ಕೊಡಲೇಬೇಕು. ಅತಿವೃಷ್ಟಿ ತುರ್ತಾರ ಅತಿವೃಷ್ಟಿ ತುರ್ತು ಪರಿಹಾರಕ್ಕಾಗಿ ಮೀನಾಮೇಷ ಎಣಿಸುತ್ತಿರುವ ಸರ್ಕಾರಕ್ಕೆ ಧಿಕ್ಕಾರ.
ಕಲಬುರಗಿ ಜಿಲ್ಲೆಯಾದ್ಯಂತ ಸುರಿದ ಭಾರೀ ಮಳೆ ಮತ್ತೊಂದೆಡೆ ಭೀಮಾ ನದಿಯಿಂದ ಉಂಟಾದ ಪ್ರವಾಹದಿಂದ ಸಂಕಷ್ಟಕ್ಕೆ ಒಳಗಾದಂಥ ರೈತರಿಗೆ ಪರಿಹಾರ ಕೊಡಬೇಕು, ಜೊತೆಗೆ ಕಲಬುರಗಿ ಜಿಲ್ಲೆಯನ್ನ ಹಸಿ ಬರ ಜಿಲ್ಲೆಯಾಗಿ ಘೋಷಣೆ ಮಾಡಬೇಕು ಅಂತೇಳಿ ಆಗ್ರಹಿಸಿ ವಿವಿಧ ರೈತಪರ ಸಂಘಟನೆಗಳು ಕಳೆದ ಆರು ದಿನಗಳಿಂದ ನಿರಂತರವಾಗಿ ಅಹೋರಾತ್ರಿ ಧರಣಿಯನ್ನ ನಡೆಸ್ತಾ ಇರುವಂತದ್ದು.
ಬರಗಾಲ ಕೊಡುಗೆ ಗೌರದಲ್ಲ ಸರ್ಕಾರದಪ್ಪ ಸರ್ಕಾರದು.
ಕಲಬುರಗಿಯ ಜಗತ್ ವೃತ್ತದಲ್ಲಿ ಏನು ಕಳೆದ ಆರು ದಿನಗಳಿಂದ ಈ ಒಂದು ವಿವಿಧ ರೈತಪರ ಸಂಘಟನೆಗಳು ಧರಣಿಯನ್ನ ನಡೆಸ್ತಾ ಇರುವಂತದ್ದು.
ಬರಗಾಲ ಕೊಡುಗೆ ಗೌರದಲ್ಲ ಸರ್ಕಾರದಪ್ಪ ಸರ್ಕಾರದು.
ಬಹಳ ಪ್ರಮುಖವಾಗಿ ಏನು ಈ ಸಿ ಎಂ ಸಿದ್ದರಾಮಯ್ಯ ಅವರು ಸಮೀಕ್ಷೆಯನ್ನ ಮಾಡ್ತೇವೆ ಅನ್ನುವಂತ ಒಂದು ಮಾತನ್ನ ಏನು ಹೇಳಿದ್ರು, ಸಮೀಕ್ಷೆ ಮಾಡಿ ಪರಿಹಾರ ನೀಡ್ತೇವೆ ಅನ್ನುವಂತ ಮಾತನ್ನ ಹೇಳಿದಂತ ಹಿನ್ನೆಲೆಯಲ್ಲಿ ಇದೀಗ ಸಮೀಕ್ಷೆ ಮಾಡಲು ಏನು ಉಳಿದಿಲ್ಲ, ಹಸಿ ಬರಗಾಲ ಘೋಷಿಸಬೇಕು, ತಕ್ಷಣವೇ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ N D R F norms ಪ್ರಕಾರ ಏನು ಪ್ರತಿ ಎಕರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಪರಿಹಾರ ಕೊಡಬೇಕು, ಜೊತೆಗೆ ರೈತರ ಸಾಲ ಮನ್ನಾ ಮಾಡಬೇಕು, ರೈತರ ಮಕ್ಕಳ ಶಿಕ್ಷಣಕ್ಕಾಗಿ ಖಾಸಗಿ ಶಾಲಾ ಕಾಲೇಜುಗಳಲ್ಲಿ ಎರಡನೇ ಕಂತಿನ ಶುಲ್ಕ ಕೂಡ ಮನ್ನಾ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಆಗ್ರಹ ಮಾಡ್ತಾ ಇರುವಂತದ್ದು.
ಬರಗಾಲ ಕೊಡುಗೆ ಗೌರದಲ್ಲ ಸರ್ಕಾರದಪ್ಪ ಸರ್ಕಾರದು. ಈಗ ತುರ್ತ ಜೀವಂತಿ ಪರಿಹಾರ ಕೊಡ್ಲೇಬೇಕು, ಕೊಡ್ಲೇಬೇಕು. ಶಾಶ್ವತವಾಗಿ ಬರಗಾಲ ಮುಕ್ತ ಯೋಜನೆ ಪ್ರಾರಂಭ ಮಾಡಲೇಬೇಕು, ಮಾಡಲೇಬೇಕು. ಶಾಶ್ವತ ಪರಿಹಾರಕ್ಕಾಗಿ ಬರಗಾಲ ಮುಕ್ತ ಯೋಜನೆ ಪ್ರಾರಂಭ ಮಾಡಲೇಬೇಕು, ಮಾಡಲೇಬೇಕು. ಮೂರ್ಖತೆ ಸರ್ಕಾರದಿಂದ ನಡೆಯೋದಿಲ್ಲ, ನಡೆಯೋದಿಲ್ಲ. ಮೂರ್ಖತೆ ಸರ್ಕಾರದಿಂದ ನಡೆಯೋದಿಲ್ಲ, ನಡೆಯೋದಿಲ್ಲ.
ಮತ್ತೊಂದು ಕಡೆ ಈಗಾಗಲೇ ಮುಂಗಾರು ಬೆಳೆಗಳು ಸಂಪೂರ್ಣವಾಗಿ ಏನು ಹಾಳಾದಂತ ಹಿನ್ನೆಲೆಯಲ್ಲಿ ಹಿಂಗಾರು ಬಿತ್ತನೆ ಸಂದರ್ಭದಲ್ಲಿ ಬಿತ್ತನೆ ಬೀಜ ಮತ್ತೆ ರಸಗೊಬ್ಬರವನ್ನ ಉಚಿತವಾಗಿ ಸರ್ಕಾರ ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಆಗ್ರಹಿಸಿ ಈ ಒಂದು ಹೋರಾಟ ನಡೀತಾ ಇರುವಂತದ್ದು.
ವಿಜ್ಞಾನ ಯುಗದಲ್ಲಿ ಬರಗಾಲ ಮುಕ್ತ ಪ್ರೋಗ್ರಾಮ್ ಹಾಕ್ಲೇಬೇಕು, ಹಾಕ್ಲೇಬೇಕು.
ಕಳೆದ ಆರು ದಿನಗಳಿಂದಲೂ ಕೂಡ ಸಾಕಷ್ಟು ಜನ ರೈತರು ಜಿಲ್ಲೆಯ ಬೇರೆ ಬೇರೆ ಕಡೆಯಿಂದ ಬಂದು ಇವರು ಪ್ರತಿಭಟನೆಯನ್ನ ನಡೆಸ್ತಾ ಇರುವಂತದ್ದು.
ಕಳೆದ ಆರು ದಿನಗಳಿಂದ ಈ ಒಂದು ಪ್ರತಿಭಟನೆ ನಡೆಸ್ತಾ ಇರುವಂತದ್ದು. ಅಕ್ಟೋಬರ್ ಹದಿಮೂರರವರೆಗೂ ಕೂಡ ಈ ಒಂದು ಪ್ರತಿಭಟನೆ ನಿರಂತರವಾಗಿ ನಡೀತಾ ಇರುತ್ತೆ. ಅಕ್ಟೋಬರ್ ಹದಿಮೂರರ ಒಳಗಾಗಿ ಸರ್ಕಾರ ಇವರ ಬೇಡಿಕೆಗೆ ಸ್ಪಂದಿಸದೆ ಹೋದ್ರೆ ಅಕ್ಟೋಬರ್ ಹದಿಮೂರರಂದು ಕಲಬುರಗಿ ಬಂದ್ ಮಾಡಿ ಮತ್ತಷ್ಟು ಉಗ್ರವಾದಂತಹ ಹೋರಾಟವನ್ನು ನಡೆಸ್ತೇವೆ ಅನ್ನುವಂಥ ಎಚ್ಚರಿಕೆ ಇದೀಗ ರೈತ ಮುಖಂಡರು ಮತ್ತೆ ಸ್ವಾಮೀಜಿಗಳು ಕೂಡ ಹೇಳ್ತಾ ಇರುವಂತದ್ದು. ಈ ಒಂದು ಪ್ರತಿಭಟನೆಗೆ ಏನು ಮಾಜಿ ಸಚಿವರಾದಂತಹ ಎಸ್ ಕೆ ಕಾಂತಾ ಅವರು ಜೊತೆಗೆ ಸ್ವಾಮೀಜಿಗಳು ಕೂಡ ಸಾಥ್ ನೀಡಿರುವಂಥದ್ದು. ರೈತರ ಬೇಡಿಕೆ ಏನಿದೆ ಸರ್ಕಾರ ತಕ್ಷಣ ಅದನ್ನ ಈಡೇರಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಒಂದು ಹೋರಾಟ ನಡೀತಾ ಇರುವಂಥದ್ದು. ಹಾಗಾಗಿ ಕಳೆದ ಆರು ದಿನಗಳಿಂದ ನಡೀತಾ ಇರುವಂಥ ಹೋರಾಟ ಅಕ್ಟೋಬರ್ ಹದಿಮೂರರವರೆಗೂ ಕೂಡ ನಡೀತೆ. ಅಕ್ಟೋಬರ್ ಹದಿಮೂರರ ಒಳಗಾಗಿ ಸರ್ಕಾರ ಬೇಡಿಕೆ ಈಡೇರಿಸದೇ ಇದ್ರೆ ಕಲಬುರಗಿ ಬಂದ್ ಮಾಡ್ತೇವೆ ಅನ್ನುವಂಥ ಎಚ್ಚರಿಕೆ ನೀಡ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ವಿಜಯ್ ಕುಮಾರ್ ಜೊತೆ ಓಂ ಪ್ರಕಾಶ್ ಮುನ್ನೂರ್, Republic Kannada.
ಅನ್ನದಾತರ ಕನಸಿಗೆ ರಣ ಮಳೆ ಕೊಳ್ಳಿ ಇಟ್ಟಿದೆ. ಅಕ್ಟೋಬರ್ ಮಳೆಗೆ ರೈತರ ಬದುಕು ಇದೆಯಲ್ಲ, ಅದು ಅಕ್ಷರಶಃ ನರಕ. ಕಲಬುರಗಿಯಲ್ಲಿ ಮೂರು ಲಕ್ಷ ಹೆಕ್ಟೇರ್ ಬೆಳೆ ಬೆಳೆದಿದ್ದಾರೆ ರೈತರು, ಆದ್ರೆ ಆ ಬೆಳೆ ನೀರು ಪಾಲು. ಮಳೆ ಪ್ರವಾಹದ ಹಿನ್ನೆಲೆಯಲ್ಲಿ ಬೆಳೆ ಹಾನಿ ಆಗಿದೆ. ಆ ಬೆಳೆ ಹಾನಿ ವರದಿಯನ್ನ ನೀಡಿದೆ ಈಗ ಕೃಷಿ ಇಲಾಖೆ. ಕಲಬುರಗಿ ಜಿಲ್ಲೆಯಲ್ಲೇ ಮೂರು ಲಕ್ಷ ಹೆಕ್ಟೇರ್ ಬೆಳೆ ನಾಶ ಆಗಿರೋದು. ಸಂಕಷ್ಟಕ್ಕೆ ಸಿಲುಕಿದ್ದಾನೆ ರೈತ. ಏನಾಗುತ್ತೆ ಅನ್ನುವಂಥ ಪ್ರಶ್ನೆ ಜೊತೆಯಲ್ಲಿ ಆತಂಕ, ಪರಿಹಾರ ಬೇಕೇ ಬೇಕು ಅಂತ ಆಗ್ರಹಿಸಿ ಒಂದು ವಾರದಿಂದ ಹೋರಾಟ ಮಾಡ್ತಾ ಇದ್ದಾರೆ ರೈತರು. ಎಕರೆಗೆ ಇಪ್ಪತ್ತೈದು ಸಾವಿರ ಆದ್ರೂ ಕೊಡ್ಲೇಬೇಕು ಅನ್ನುವಂಥ ಆಗ್ರಹ. ಈ ಆಗ್ರಹಕ್ಕೆ ಸರ್ಕಾರ ಏನ್ ಹೇಳುತ್ತೆ ಅನ್ನುವಂಥ ಪ್ರಶ್ನೆ ಸದ್ಯಕ್ಕಿದೆ.
ಮಾಡಲೇಬೇಕು. ಅತಿವೃಷ್ಟಿ ತುರ್ತು ಪರಿಹಾರ ಕೊಡಲೇಬೇಕು. ಅತಿವೃಷ್ಟಿ ತುರ್ತಾರ ಅತಿವೃಷ್ಟಿ ತುರ್ತು ಪರಿಹಾರಕ್ಕಾಗಿ ಮೀನಾಮೇಷ ಎಣಿಸುತ್ತಿರುವ ಸರ್ಕಾರಕ್ಕೆ ಧಿಕ್ಕಾರ.
ಕಲಬುರಗಿ ಜಿಲ್ಲೆಯಾದ್ಯಂತ ಸುರಿದ ಭಾರೀ ಮಳೆ ಮತ್ತೊಂದೆಡೆ ಭೀಮಾ ನದಿಯಿಂದ ಉಂಟಾದ ಪ್ರವಾಹದಿಂದ ಸಂಕಷ್ಟಕ್ಕೆ ಒಳಗಾದಂಥ ರೈತರಿಗೆ ಪರಿಹಾರ ಕೊಡಬೇಕು, ಜೊತೆಗೆ ಕಲಬುರಗಿ ಜಿಲ್ಲೆಯನ್ನ ಹಸಿ ಬರ ಜಿಲ್ಲೆಯಾಗಿ ಘೋಷಣೆ ಮಾಡಬೇಕು ಅಂತೇಳಿ ಆಗ್ರಹಿಸಿ ವಿವಿಧ ರೈತಪರ ಸಂಘಟನೆಗಳು ಕಳೆದ ಆರು ದಿನಗಳಿಂದ ನಿರಂತರವಾಗಿ ಅಹೋರಾತ್ರಿ ಧರಣಿಯನ್ನ ನಡೆಸ್ತಾ ಇರುವಂತದ್ದು.
ಬರಗಾಲ ಕೊಡುಗೆ
ಕಲಬುರಗಿಯ ಜಗತ್ ವೃತ್ತದಲ್ಲಿ ಏನು ಕಳೆದ ಆರು ದಿನಗಳಿಂದ ಈ ಒಂದು ವಿವಿಧ ರೈತಪರ ಸಂಘಟನೆಗಳು ಧರಣಿಯನ್ನ ನಡೆಸ್ತಾ ಇರುವಂತದ್ದು. ಬಹಳ ಪ್ರಮುಖವಾಗಿ ಏನು ಈ ಸಿ ಎಂ ಸಿದ್ದರಾಮಯ್ಯ ಅವರು ಸಮೀಕ್ಷೆಯನ್ನ ಮಾಡ್ತೇವೆ ಅನ್ನುವಂತ ಒಂದು ಮಾತನ್ನ ಏನು ಹೇಳಿದ್ರು, ಸಮೀಕ್ಷೆ ಮಾಡಿ ಪರಿಹಾರ ನೀಡ್ತೇವೆ ಅನ್ನುವಂತ ಮಾತನ್ನ ಹೇಳಿದಂತ ಹಿನ್ನೆಲೆಯಲ್ಲಿ ಇದೀಗ ಸಮೀಕ್ಷೆ ಮಾಡಲು ಏನು ಉಳಿದಿಲ್ಲ, ಹಸಿ ಬರಗಾಲ ಘೋಷಿಸಬೇಕು.
ಬರಗಾಲ ಕೊಡುಗೆ
ತಕ್ಷಣವೇ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ N D R F norms ಪ್ರಕಾರ ಏನು ಪ್ರತಿ ಎಕರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಪರಿಹಾರ ಕೊಡಬೇಕು, ಜೊತೆಗೆ ರೈತರ ಸಾಲ ಮನ್ನಾ ಮಾಡಬೇಕು, ರೈತರ ಮಕ್ಕಳ ಶಿಕ್ಷಣಕ್ಕಾಗಿ ಖಾಸಗಿ ಶಾಲಾ ಕಾಲೇಜುಗಳಲ್ಲಿ ಎರಡನೇ ಕಂತಿನ ಶುಲ್ಕ ಕೂಡ ಮನ್ನಾ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಆಗ್ರಹ ಮಾಡ್ತಾ ಇರುವಂತದ್ದು. ಮತ್ತೊಂದು ಕಡೆ ಈಗಾಗಲೇ ಮುಂಗಾರು ಬೆಳೆಗಳು ಸಂಪೂರ್ಣವಾಗಿ ಏನು ಹಾಳಾದಂತ ಹಿನ್ನೆಲೆಯಲ್ಲಿ ಹಿಂಗಾರು ಬಿತ್ತನೆ ಸಂದರ್ಭದಲ್ಲಿ ಬಿತ್ತನೆ ಬೀಜ ಮತ್ತೆ ರಸಗೊಬ್ಬರವನ್ನು ಉಚಿತವಾಗಿ ಸರ್ಕಾರ ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಆಗ್ರಹಿಸಿ ಈ ಒಂದು ಹೋರಾಟ ನಡೀತಾ ಇರುವಂಥದ್ದು. ಕಳೆದ ಆರು ದಿನಗಳಿಂದಲೂ ಕೂಡ ಸಾಕಷ್ಟು ಜನ ರೈತರು ಜಿಲ್ಲೆಯ ಬೇರೆ ಬೇರೆ ಕಡೆಯಿಂದ ಬಂದು ಇವರು ಪ್ರತಿಭಟನೆಯನ್ನ ನಡೆಸ್ತಾ ಇರುವಂಥದ್ದು. ಕಳೆದ ಆರು ದಿನಗಳಿಂದ ಈ ಒಂದು ಪ್ರತಿಭಟನೆ ನಡೆಸ್ತಾ ಇರುವಂಥದ್ದು. ಅಕ್ಟೋಬರ್ ಹದಿಮೂರರವರೆಗೂ ಕೂಡ ಈ ಒಂದು ಪ್ರತಿಭಟನೆ ನಿರಂತರವಾಗಿ ನಡೀತಾ ಇರುತ್ತೆ. ಅಕ್ಟೋಬರ್ ಹದಿಮೂರರ ಒಳಗಾಗಿ ಸರ್ಕಾರ ಇವರ ಬೇಡಿಕೆಗೆ ಸ್ಪಂದಿಸದೆ ಹೋದ್ರೆ ಅಕ್ಟೋಬರ್ ಹದಿಮೂರರಂದು ಕಲಬುರಗಿ ಬಂದ್ ಮಾಡಿ ಮತ್ತಷ್ಟು ಉಗ್ರವಾದಂತಹ ಹೋರಾಟವನ್ನು ನಡೆಸ್ತೇವೆ ಅನ್ನುವಂಥ ಎಚ್ಚರಿಕೆ ಇದೀಗ ರೈತ ಮುಖಂಡರು ಮತ್ತೆ ಸ್ವಾಮೀಜಿಗಳು ಕೂಡ ಹೇಳ್ತಾ ಇರುವಂಥದ್ದು. ಈ ಒಂದು ಪ್ರತಿಭಟನೆಗೆ ಏನು ಮಾಜಿ ಸಚಿವರಾದಂತಹ ಎಸ್ ಕೆ ಕಾಂತಾ ಅವರು ಜೊತೆಗೆ ಸ್ವಾಮೀಜಿಗಳು ಕೂಡ ಸಾಥ್ ನೀಡಿರುವಂಥದ್ದು. ರೈತರ ಬೇಡಿಕೆ ಏನಿದೆ ಸರ್ಕಾರ ತಕ್ಷಣ ಅದನ್ನ ಈಡೇರಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಒಂದು ಹೋರಾಟ ನಡೀತಾ ಇರುವಂಥದ್ದು. ಹಾಗಾಗಿ ಕಳೆದ ಆರು ದಿನಗಳಿಂದ ನಡೀತಾ ಇರುವಂಥ ಹೋರಾಟ ಅಕ್ಟೋಬರ್ ಹದಿಮೂರರವರೆಗೂ ಕೂಡ ನಡೀತೆ. ಅಕ್ಟೋಬರ್ ಹದಿಮೂರರ ಒಳಗಾಗಿ ಸರ್ಕಾರ ಬೇಡಿಕೆ ಈಡೇರಿಸದೇ ಇದ್ರೆ ಕಲಬುರಗಿ ಬಂದ್ ಮಾಡ್ತೇವೆ ಅನ್ನುವಂಥ ಎಚ್ಚರಿಕೆ ನೀಡ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ವಿಜಯ್ ಕುಮಾರ್ ಜೊತೆ ಓಂ ಪ್ರಕಾಶ್ ಮುನ್ನೂರ್, Republic Kannada.